ಇತ್ತೀಚೆಗೆ ಕೊಲೆಯಾದ ಹುಬ್ಬಳ್ಳಿಯ ಬಿಡ್ನಾಳದ ನೇಹಾ ಹಿರೇಮಠ ಅವರ ನಿವಾಸಕ್ಕೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಶನಿವಾರ ಭೇಟಿ ನೀಡಿದರು. ನೇಹಾ ಹಿರೇಮಠ ತಂದೆ ನಿರಂಜನ್ ಹಾಗೂ ಕುಟುಂಬ ಸದಸ್ಯರಿಗೆ ಸಚಿವರು ಸಾಂತ್ವನ ಹೇಳಿದರು. ಬಳಿಕ ಮಾತನಾಡಿದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ನೇಹಾ ಕುಟುಂಬಸ್ಥರ ದುಃಖದಲ್ಲಿ ನಾನು ಭಾಗಿಯಾಗಿದ್ದೇನೆ. ನೇಹಾ ಪಾಲಕರು ತಮ್ಮ ದುಃಖವನ್ನು ಹಂಚಿಕೊಂಡಿದ್ದಾರೆ. ದೊಡ್ಡ ಸಮಾಜ, ನಾವೆಲ್ಲ ಜೊತೆಯಲ್ಲೇ ಇರ್ತೀವಿ ಅಂತ ಹೇಳಿದ್ದೇನೆ. ನಿಷ್ಪಕ್ಷಪಾತವಾಗಿ ತನಿಖೆ ನಡೆಯಲಿದೆ ಎಂದು ಸಚಿವರು ಹೇಳಿದರು. ಇಂತಹ ಘಟನೆ ನಡೆಯಬಾರದಿತ್ತು, ಅದನ್ನ ಕಠಿಣ ಶಬ್ದದಿಂದ ಖಂಡಿಸುತ್ತೇನೆ. ಪ್ರಕರಣದ ತನಿಖೆ ಬಗ್ಗೆ ಯಾರಿಗೂ ಯಾವುದೇ ಸಂದೇಶ ಬೇಡ. ತನಿಖೆ ನಡೆಯಲಿದ್ದು ನಾನೊಬ್ಬ ತಾಯಿಯಾಗಿ ಘಟನೆಯನ್ನ ಖಂಡಿಸುತ್ತೇನೆ ಎಂದು ಸಚಿವರು ಹೇಳಿದರು. ಇಂತಹ ಸಂದರ್ಭದಲ್ಲಿ ಸಾಂತ್ವನ ಸಮಾಧಾನ ಹೇಳಿದರೆ ಸಾಲದು. ಈ ವೇಳೆ ಯಾವುದೇ ರಾಜಕೀಯ ಮಾತುಗಳು ಬೇಡ ಎಂದು ಪತ್ರಕರ್ತರಲ್ಲಿ ಮನವಿ ಮಾಡಿದರು. ಬೇರೆ ಯಾವ ವಿಷಯದ ಬಗ್ಗೆಯೂ ಮಾತನಾಡುವ ಸಂದರ್ಭ ಇದಲ್ಲ. ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸುವ ಜವಾಬ್ದಾರಿ ಇದೆ. ನಿರಂಜನ್ ಹಿರೇಮಠ ಅವರು ನಮ್ಮ ಪಕ್ಷದ ಕಾರ್ಪೊರೇಟರ್, ಅವರ ಜೊತೆಗೆ ನಾವಿದ್ದೇವೆ. ಅವರ ಮಕ್ಕಳಿಗೆ ಸೂಕ್ತ ನ್ಯಾಯ ಕೊಡಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡಲಿದ್ದೇವೆ ಎಂದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದರು. ಈ ವೇಳೆ ಹುಬ್ಬಳ್ಳಿ ಪೊಲೀಸ್ ಆಯುಕ್ತರಾದ ರೇಣುಕಾ ಶಶಿಕುಮಾರ್, ಯುವ ಕಾಂಗ್ರೆಸ್ ಮುಖಂಡ ರಜತ್ ಉಳ್ಳಾಗಡ್ಡಿಮಠ್, ಮಹಾನಗರ ಪಾಲಿಕೆ ವಿಪಕ್ಷ ನಾಯಕಿ ಸುವರ್ಣ ಕಲ್ಕುಂಟ್ಲ, ಮೋಹನ್ ಲಿಂಬಿಕಾಯ್, ಬಂಗಾರೇಶ್ ಹಿರೇಮಠ, ರಾಜಶೇಖರ್ ಮೆಣಸಿನಕಾಯಿ ಸೇರಿದಂತೆ ಹಲವು ಮಂದಿ ಉಪಸ್ಥಿತರಿದ್ದರು.
ಜನ ನೂರ ಎಂಟು.
ಟಾರ್ಗೆಟ್ ಮಾಡಿದ್ರು ಮೇಡಮ್. ನನ್ನ ಮಗಳ ಮೇಲೆ ಕೆಟ್ಟ ದೃಷ್ಟಿ ಹಾಕಿ ಇಂಥ ಮಗ ಸಾಧ್ಯ ಇಲ್ಲ. ಈ ಟೀಚರ್ ಆಗಿರ್ಲಿ ಮೇಡಮ್.
ಮತ್ತು ಒಬ್ಬರಿಗೂ ಆಕೆ ಒಂದ್ ಟಚ್ ಇಲ್ಲ, ಯಾವಾಗೂ ಮಾತಾಡಿಲ್ಲ. ಅಣ್ಣ, ಅಕ್ಕ, ಅಣ್ಣ, ಆಂಟಿ, ಕಾಕ, ತಮ್ಮ ಎಲ್ಲರಿಗೂ ಅಷ್ಟು ಪ್ರೀತಿ. ಬಂದ ತಕ್ಷಣ ಯಾರು ನನ್ನ ನೇಹ ಗೀತಾ ಅಂತ ಗುರುತಿಸಂಗಿಲ್ಲ, ನೇಹ ಬಂದು ಎಲ್ಲರೂ ನೇಹ. ನಾನ್ ಮಾತಾಡೋದೇ ಕಡಿಮೆ, ಮತ್ತೆ ಅವಳಿಗೆ ಜನ ಬೇಕು, ಎಲ್ಲರೂ ಮಾತಾಡ್ಸಿದ್ರು.
ಭಾರಿ ಧೈರ್ಯ. ನಾನು ಇಲೆಕ್ಷನ್ ಹೊರಗಿದ್ರೆ ನಾನು ನನ್ನ ಬಿಸ್ನೆಸ್ ಎಲ್ಲರಿಗೂ ತಾನೇ ಮಾತಾಡ್ತೀನಿ. ಆಕಿನ ಕಡೆ ಡೈರೆಕ್ಟ್ ನಿಂತ್ಕೊಂಡು ನಾ ಮಾತಾಡ್ತಿದ್ದೆ, ಎಲ್ಲ ನೋಡ್ಕೊಂಡು ತಾನೇ ಮಾತಾಡ್ತೀನಿ. ನಮ್ಮ ದಿಲ್ಲಿ ಆಫೀಸ್ನವ್ರಿಗೆ ಎಷ್ಟು ನಮ್ಮೆಲ್ಲ ಬ್ರಾಂಚಸ್ ಅದಾವು ಮಹಾರಾಷ್ಟ್ರ, ಗುಜರಾತ್, ಡೆಲ್ಲಿ ಎಲ್ಲ ನಮ್ಮ ಏಜೆಂಟ್ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ದೋಸ್ತಿ, ಫ್ಯಾಮಿಲಿ ಫ್ರೆಂಡ್ಸ್ ಇದ್ದ ಮೇಲೆ ನೇರವಾಗಿ ಪರಿಚಯ. ನಾವು ಅಲ್ಲಿ ಹೋದಾಗ ಅವ್ರ ಮನೆಗೆ ಹೋಗ್ಬೇಕು, ಯಾಕಿನ್ನ ಡೈರೆಕ್ಟ್ ಮಾತಾಡ್ತಿದ್ದೆ. ಅದೇ ಮೈ ಬಾತ್ ಬೋಲ್ಬೇಟ ಅವರು ಹಂಗೈತೆ, ಅಷ್ಟು ಬೋಲ್ಡಾಗಿ ಮಾತಾಡ್ತಿದ್ರು.
ಆರ್ ತಿಂಗಳ ಆಕಿನ ಸಂಭಾಷಣೆ ಆಕಿ ಬೆಳಗಾವ್ ಆಕಿ ಹ್ಮ್ ಬೆಳಗಾವಿಗೆ ಯಾಕೋ ಸೆಟ್ ಆಗ್ಲಿಲ್ಲ ಕಾಲೇಜ್, ಒಲ್ಲ ಅಂತ ಬಂತು. ಇಲ್ಲಿ ಹಚ್ಬೇಕಂದ್ರೆ ಅದು ಅರ್ಧ ಆಗ್ಬಿಟ್ಟಿತ್ತು ಕಾಲೇಜ್. ಅದಕ್ಕೆ ಬೇಡ ಅಂತಂದು ಮತ್ತೆ ಇವರು ಈ ಆಫೀಸ್ನ ಸ್ಟಾಫ್ ಕಮ್ಮಿ, ಇವ್ರು ರಾಜಕೀಯ ಬಿ ಸಿ. ಹಿಂಗಾಗಿ ಅಕ್ಕಿನ ಆರು ತಿಂಗಳು ಸಂಭಾಳಿಸಿದ್ರು. ಬೆಳಗ್ಗೆ ಆಫೀಸ್ ಬರ್ತಿದ್ರು ಹತ್ತು ಗಂಟೆಗೆ. ನಮ್ಮಲ್ಲಿ ಎನ್ಕ್ವೈರೀಸ್ ಬಹಳ ಆಫೀಸ್ನಲ್ಲಿ. ಅಕ್ಕಿ ಎಲ್ಲ ಎನ್ಕ್ವೈರಿ ಮಾಡಿ ಅಪ್ರೂವ್ ಅದನ್ನ ಹೊಳ್ಳಿ ಮತ್ತೆ ಅವ್ರಿಗೆ ಫೋನ್ ಮಾಡಿ ಅವ್ರಿಗೆ ಎಲ್ಲ ಡೀಟೇಲ್ ಹೇಳ್ತಿದ್ರು. ಇಲ್ರಿ ಅಂಕಲ್, ಇದು ಬರ್ತೈತಿ ಮಾಲೆ ನಾವು ಬಂತಂದ್ರೆ ಫುಲ್ ನಾಲೆಜ್ ಅದು.
ಬೈಕ್ ನಾವು ಎಲ್ಲಾ ಸೋಷಿಯಲ್ ಇಟ್ಬಿಟ್ಟಿದ್ದೇವೆ, ಎಲ್ಲಾ ರಕ್ತದಾಗೂ ಯೂಸ್ ಮಾಡ್ತೀವಿ.
ನಾನು ಆಕಿ ಸೋಷಲ್ ಇರೋದಕ್ಕೆ ನೀನು I A S ಕಟ್ಟು, ನಿನ್ನ ನಾಲೆಜ್ ಭಾಳ ಐತಿ ಅಂತಿದ್ದೆ.
ಈಗ ಮಾಡಕ್ಕೂ ಇಂಟ್ರೆಸ್ಟ್ ಆಗಿತ್ತು.
ಮಾಡ್ತೇನೆ ಅಂತಿದ್ರು. ಒಂದು.